ಕಲ್ಯಾಣ ಕರ್ನಾಟಕದ ಮೊಬೈಲ್ ಗುಲ್ಬರ್ಗ ಜಿಲ್ಲೆಯ ಅಫಜಲ್ಪುರದ ಆತ್ಮೀಯ ಬಂಧುಗಳೇ ಸಾವಧಾನವಾಗಿ ದಯಮಾಡಿ ಕಾರ್ಯಕ್ರಮನ ನಡೆಸ್ಕೊಡ್ಬೇಕು ಎರಡ್ ಸಾವಿರದ ಸಾವಕಾಶ ಬಲೋ ಭಾರತ್ ಮಾತಾಕಿ ಬಲೋ ಭಾರತ್ ಮಾತಾಕಿ ವಿವೈ ವಿಜಯೇಂದ್ರ ಅವರಿಗೆ ವಿವೈ ವಿಜಯೇಂದ್ರ ಅವರಿಗೆ ನಿತಿನ್ ಗುತ್ತೇಗಾರ್ ಅವರಿಗೆ ಬಲವ ಭಾರತ್ ನಟಾಕಿ ಎರಡ್ ಸಾವಿರದ ಇಪ್ಪತ್ಮೂರರ ವಿಧಾನಸಭೆಯಲ್ಲಿ ಅತಿ ಹೆಚ್ಚು ಮತಗಳು ಮೊಬೈಲ್ ಕೆಳಗಡೆ ಇಡಬೇಕಾಗಿ ವಿನಂತಿ ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಐವತ್ತೊಂದು ಸಾವಿರದ ಏಳ್ನೂರ ಹತ್ತೊಂಬತ್ತು ಮತಗಳನ್ನು ಅತಿ ಹೆಚ್ಚು ಮತಗಳನ್ನು ತೆಗೆದುಕೊಳ್ಳುವ ಮೂಲಕ ಅಫ್ಜಲ್ಪುರದ ಒಂದು ನಾಯಕರಾಗಿ ಹೊರಹೊಮ್ಮಿರ್ತಕ್ಕಂಥ ನಿತಿನ್ ಗುತ್ತ ಅವರು ಅಧಿಕೃತವಾಗಿ ಇವತ್ತು ಪಕ್ಷವನ್ನು ಸೇರ್ಪಡೆಯಾಗಿದ್ದಾರೆ ಅವರಿಗೆ ನಮ್ಮ ರಾಜ್ಯಾಧ್ಯಕ್ಷರು ಅಮೃತ ಹಸ್ತದಿಂದ ಧ್ವಜವನ್ನು ನೀಡುವ ಮೂಲಕ ಹೃತ್ಪೂರ್ವಕ ಸ್ವಾಗತವನ್ನು ಕೋರಿದ್ದೇವೆ ಬಂಧುಗಳು ಈ ಸಂದರ್ಭದಲ್ಲಿ ಈ ಸಂದರ್ಭದಲ್ಲಿ ನಿತಿನ್ ಅವರು ಪಕ್ಷ ಸೇರ್ಪಡೆಯ ನಂತರ ಎರಡು ಮಾತಾಡಬೇಕು ಅಂತೇಳಿ ವಿನಮ್ರವಾಗಿ ವಿನಂತಿಸ್ತಾ ಇದ್ದೆ ಬಂಧುಗಳು ಜೊತೆ ಅವರ ಅಭಿಮಾನಿಗಳೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ಆಗಮಿಸಿದ್ರ ಅವ್ರಿಗೆ ದೊಡ್ಡ ಚಪ್ಪಾಳೆ ಮೂಲಕ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೀನಿ